ಬಿಜೆಪಿಯವರು ಈ ಒಂದು ಯೋಜನೆಯನ್ನ ಕೊಟ್ಟಿದ್ ತಪ್ಪು, ಇದು ಕಾನೂನು ಬಾಹಿರ, ಇದನ್ನೆಲ್ಲ ಕೊಟ್ಟಿ ಸರ್ಕಾರದಲ್ಲಿ ಜನರಿಗೆ ಹೆಚ್ಚು ಬೇರೆ ಬೇರೆ ತರದ ಆತಕ್ಕಂತ ಬಿಜೆಪಿ ಮತ್ತು ಜನತಾದಳ ಓಟ್ ಕೊಡ್ಬೇಕಾ? ನಿಮ್ಗೆ ನಿಮ್ಮ ಕುಟುಂಬದ ಸುಸ್ಥಿರತೆಗೋಸ್ಕರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿರ್ತಕ್ಕಂತ ಕಾರ್ಯಕ್ರಮವನ್ನ ನೀವು ಯೋಚನೆ ಮಾಡ್ಬೇಕಂತ ನೋಡಿ. ದಯಮಾಡಿ ಇಷ್ಟೇ ಅಲ್ಲ, ಇವತ್ತು ಇಡೀ ತಾಲೂಕಿನಲ್ಲಿ ಕೊಪ್ಪ ಹೋಬಳಿನಲ್ಲಿ ನಾನೇನ್ ಹಿಂದೆ ಕೆಲಸ ಮಾಡಿದೆ ಅದು ಬಿಟ್ರೆ ಒಂದೇ ಒಂದು ರಸ್ತೆ ಆಗಿಲ್ಲ. ಇಲ್ಲಿಂದ ಗುಡಿದೊಡ್ಡಿ ಇರ್ಬೋದು ಅಥವಾ ಇಲ್ಲ ಇಲ್ಲಿಂದ ತೋಟ ಕಡೆ ತಗ್ಗಳಿಯಿಂದ ಹೋಗ್ತಕ್ಕಂತ ಮೂಡಿಯ ರಸ್ತೆ ಇರ್ಬೋದು, ಒಂದು ರಸ್ತೆಯನ್ನ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥವ್ರಿಗೆ ಓಟ್ ಕೊಡ್ಬೇಕಾ ಅಂತ. ದಯಮಾಡಿ ಈ ಕಾರ್ಯಕ್ರಮ ಎಲ್ಲ ಮುಂದುವರಿಬೇಕು, ಈ ಭಾಗದ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನಮ್ಮ ವೆಂಕಟರಮಣೇಗೌಡರು, ಸ್ಟಾರ್ ಚಂದ್ರು ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಮಾಡ್ಬೇಕಾಗುತ್ತೆ. ನನಗೆ ಕೊಪ್ಪ ಕೊಪ್ಪ ಹೋಬಳಿಯ ನಿಮ್ಮೆಲ್ರಿಗೂ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ. ನಾವು ಏನ್ ನೀವು ಪ್ರೀತಿ ಮಾಡಿ ಎರಡು ಮೂರು ಚುನಾವಣೆಯಲ್ಲಿ ನಾನು ಕೈ ಹಿಡ್ದಿದ್ರಿ, ಕಳೆದ ಚುನಾವಣೆಯಲ್ಲಿ ನೀವು ಅತಿ ಹೆಚ್ಚು ಮತವನ್ನ ಕೊಡ್ಲಿಕ್ಕಾಗಿರ್ಲಿಲ್ಲ, ಆದ್ರೂ ಸಹ ಈ ಹೋಬಳಿನಲ್ಲಿ ಎರಡೂವರೆ ಮೂರ್ ಸಾವಿರ ಲೀಡನ್ನ ಕೊಟ್ಟಿದ್ರಿ. ಈ ಬಾರಿ ಅದಕ್ಕಿಂತ ಹೆಚ್ಚು ನಾನು ನಿಮ್ಮನ್ನ ಅಪೇಕ್ಷೆ ಮಾಡಿದೀನಿ. ನೀವು ಖಂಡಿತ ನಮ್ಮ ಪಕ್ಷವನ್ನ, congress ಅನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ, ನನ್ನನ್ನ, ಸಿದ್ದರಾಮಯ್ಯನವ್ರನ್ನ ಬಲಪಡಿಸೋದ್ರ ಮೂಲಕ ಸ್ಟಾರ್ ಚಂದ್ರು ಅವ್ರಿಗೆ, ವೆಂಕಟರಮಣೇಗೌಡರಿಗೆ ಓಟ್ ಕೊಟ್ಟು ನೀವೆಲ್ಲರೂ ಸಹ ಈ ಐದು ಗ್ಯಾರಂಟಿಯನ್ನ ಮುಂದುವರ್ಸೋ ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ನಮ್ಮ congress ರಚನೆ ಆದ ತಕ್ಷಣ ಪ್ರತಿ ಕುಟುಂಬಕ್ಕೆ ಎರಡ್ ಸಾವಿರ ಏನ್ ಕೊಡ್ತಿದೀವಿ ಅದ್ರ ಬಂತು, ಅದ್ರ ಜೊತೆಗೆ ಎಂಟೂವರೆ ಸಾವಿರ, ಅಲ್ಲಿಗೆ ಹತ್ತುವರೆ ಸಾವಿರ ಪ್ರತಿ ಕುಟುಂಬಕ್ಕೆ ಪ್ರತಿ ತಿಂಗಳು ಬರುತ್ತೆ. ದಯಮಾಡಿ ಅದ್ರ ಜೊತೆಗೆ ರೈತರ ಸಂಪೂರ್ಣ ಸಾಲ ಮನ್ನಾ, ರೈತರ ಸಂಪೂರ್ಣ ಸಾಲ ಮನ್ನಾ ಆಗ್ತಕ್ಕಂಥದ್ದನ್ನ ಸಹ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ತೀರ್ಮಾನ ತಗೊಂಡಿದ್ದಾರೆ. ಅದ್ರ ಜೊತೆಗೆ ಪ್ರತಿಯೊಬ್ಬರಿಗೂ ಇಪ್ಪತ್ತೈದು ಲಕ್ಷವರೆಗೂ ನಿಮ್ಮ ಆರೋಗ್ಯವನ್ನ ಯಾವುದೇ ದುಡ್ಡಿಲ್ದಲೆ ಒಂದು ಇನ್ಸೂರೆನ್ಸ್ ಕಾರ್ಡ್ ಅನ್ನ ತಗೊಂಡೋದ್ರೆ ಉಚಿತವಾದಂತ ಆಪರೇಷನ್, ಟ್ರೀಟ್ಮೆಂಟ್ ಮಾಡ್ತಕ್ಕಂತ ಒಂದು ಸ್ಥಿತಿಯನ್ನ ಇವತ್ತು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ರಚನೆ ಆಗ್ತಕ್ಕಂತ ನಮ್ಮ ಸರ್ಕಾರ ಮಾಡ್ಲಿಕ್ಕೆ ತೀರ್ಮಾನ ತಗೊಂಡಿದೆ. ಇದನ್ನೆಲ್ಲ ನೀವು ಯೋಚನೆ ಮಾಡಬೇಕು. ಮತ್ತು ಏನ್ ನರೇಗಾದಲ್ಲಿ ಇನ್ನೂರ ಎಂಬತ್ತು ರೂಪಾಯಿ ತಗೋತಾ ಇದ್ರೆ ಅದನ್ನ ನಾನೂರು ರೂಪಾಯಿಯನ್ನ ರೈಸ್ ಮಾಡ್ತಕ್ಕಂತ ತೀರ್ಮಾನವನ್ನ ನಾವು ತಗೊಂಡಿದ್ದೀವಿ. ಮತ್ತು ಮಹಿಳೆಯರಿಗೆ ತಿಂಗಳಿಗೆ ವರ್ಷಕ್ಕೆ ಒಂದ್ ಲಕ್ಷ ಅಂದ್ರೆ ತಿಂಗಳಿಗೆ ಎಂಟೂವರೆ ಸಾವಿರ ನಿಮ್ಮ ಮನೆಗೆ ಬರ್ತಕ್ಕಂಥದ್ದು ತಗೋಬೇಕು. ದಯಮಾಡಿ ಸಾಲ ಮನ್ನಾ ಆಗಿರ್ಬರ್ತಕ್ಕಂಥದ್ದು, ಉಚಿತವಾದಂತ ಆರೋಗ್ಯವನ್ನ ಆ, ಮಾಡ್ತಕ್ಕಂಥದ್ದು, ಈ ಎಲ್ಲ ನಾವೇನ್ ರಾಜ್ಯ ಸರ್ಕಾರದಲ್ಲಿ ಕೊಡ್ತಾವ ಯೋಜನೆಯನ್ನ ಅದನ್ನ ರಾಷ್ಟ್ರ ಸರ್ಕಾರದಲ್ಲೂ ಕೊಡ್ತಕ್ಕಂಥ ತೀರ್ಮಾನವನ್ನ ತಗೊಂಡಿರ್ತಕ್ಕಂಥ congress ಪಕ್ಷಕ್ಕೆ ಇವತ್ತು ಅದೇ ಏನು ಇವತ್ತು ಕುಮಾರಸ್ವಾಮಿ ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ, ಅವರು ಲೋಕಸಭೆ ಪಕ್ಕದಲ್ಲಿ ಚನ್ನಪಟ್ಟಣದಲ್ಲಿ ಶಾಸಕರಾಗೂ ಇದ್ದಾರೆ. ಅವ್ರೇನು ಮನೆಗೆ ಹೋಗಲ್ಲ. ನೀವ್ ಯಾರು ಸಹ ಕುಮಾರಣ್ಣ ಅವ್ರು ಮನೆಗ್ ಕಳ್ಸ್ಬೇಕಲ್ಲ ಅಂತ ಆತಂಕ ಮಾಡ್ಬೇಡಿ. ಅವ್ರು ಅಲ್ಲೂ ಶಾಸಕರಾಗಿರ್ತಾರೆ, ಅಲ್ಲೂ ಸಹ ನಮ್ಮ ಸರ್ಕಾರದ ಎದುರುಗಡೆ ನಿಂತ್ಕೊಂಡು ಸರ್ಕಾರವನ್ನ ಕೇಳಿ ಜನರ ಪರ ಹೋರಾಟ ಮಾಡಕ್ ಅವಕಾಶ ಇದೆ. ಇವತ್ತು ಇಲ್ಲಿಂದ ಲೋಕಸಭೆಗೆ ಹೋಗಿ ಮತ್ ಲೋಕಸಭೆಯಿಂದ ಅಸೆಂಬ್ಲಿಗೆ ಬಂದು ಬೆಳಗ್ಗೆ ಎದ್ರೆ ಇಲ್ಲಿಂದ ಹೋಗೋದು, ಅಲ್ಲಿಂದ ಹೋಗೋದು, ರಾಜೀನಾಮೆ ಕೊಡೋದು, ಇದನ್ನ ಬಿಟ್ಟು ಒಂದ್ ಕಡೆ ಇರತಕ್ಕಂತ ಕೆಲಸವನ್ನ ಮಾಡ್ಲಿ. ಅವರು ಮುಖ್ಯಮಂತ್ರಿ ಆದಾಗ್ಲೇ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂತ ಕೆಲಸವನ್ನ ಇವತ್ತು ಹೋಗಿ ಲೋಕಸಭಾ ಸದಸ್ಯರಾಗಿ ಮಾಡ್ಲಿಕ್ಕೆ ಆಗಲ್ಲ. ನಾನು ಒಂದು ಮಾತನ್ನ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹೇಮಾವತಿ ಮತ್ತು ವಿ ಸಿ ಅಚ್ಚುಕಟ್ಟಿನಲ್ಲಿ ಏನು ಎರಡು ಬೆಳೆ ನೀರನ್ನ ನಾವು ಕೊಟ್ಟು ದಯಮಾಡಿ ನೆನ್ಸ್ಕೊಳ್ಳಿ. ಕೊಪ್ಪ ಹೋಬಳಿನಲ್ಲಿ ನಿಮ್ಗೆ ನನ್ನ ಮಾಡಿರ್ತಕ್ಕಂತ ಅಭಿವೃದ್ಧಿ ಕೆಲಸವನ್ನ ನೆನ್ಸ್ಕೊಳ್ಳೋದಾದ್ರೆ ನೀವು ಅವ್ರಿಗೆ ಹತ್ತು ಪರ್ಸೆಂಟ್ ಓಟನ್ನ ಕೊಡಬಾರ್ದು. ಅದೇನೋ ಏನೋ ಗೊತ್ತಿಲ್ಲ, ನಮ್ಮಿಂದ ಏನ್ ತಪ್ಪಾಗಿದೆಯೋ, ನೀವು ಯಾಕೆ ಇಷ್ಟೊಂದು ನನ್ನನ್ನ ಸತಾಯಿಸ್ತಾ ಇದ್ದೀರೋ, ಯಾಕೆ ಇಷ್ಟೊಂದು ಹಿಂದೆ ಮುಂದೆ ಎಳೆದಾಡ್ತಾ ಇದ್ದೀರೋ ಗೊತ್ತಿಲ್ಲ. ಈಗಲೂ ಒಂದು ಉತ್ತಮವಾದಂತ ಇಡೀ ಕೊಪ್ಪ ಹೋಬಳಿಯ ಪ್ರತಿ ಒಂದು ಹಳ್ಳಿಗೂ ಕಾವೇರಿ ನೀರನ್ನ ಪ್ರತಿ ಮನೆ ಮನೆಗೆ ಕೊಡಿಸ್ತಕ್ಕಂತ ತೀರ್ಮಾನವನ್ನ ತಗೊಂಡಿದ್ದೀವಿ. ಒಂದು ಇಂದ ಒಂದೂವರೆ ವರ್ಷದೊಳಗಡೆ ಇಡೀ ಒಂದ್ ಪ್ರತಿ ಹಳ್ಳಿಗೆ ಕಾವೇರಿ ನೀರನ್ನ ಕೊಡಿಸೋ ಜೊತೆಗೆ ಏನ್ ವಿ ಸಿ ನಾಲಾ ಅಚ್ಚುಕಟ್ಟಿದೆ, ಪ್ರತಿ ಸಣ್ಣ ಕಾಲುವೆಯಿಂದ ಹಿಡಿದು ಮುಖ್ಯ ಕಾಲುವೆವರೆಗೂ ಎಲ್ಲವನ್ನ ಆಧುನೀಕರಣ ಮಾಡಿ ಒಂದೇ ಒಂದು ಯಾವುದೇ ನೀರನ್ನ ಕೊರತೆ ಇಲ್ದಂಗೆ ಥೈಲ್ಯಾಂಡ್ಗೆ ಪ್ರತಿ ಕೊನೆಯ ಊರಿಗೂ ಸಹ ಪ್ರತಿ ಹಳ್ಳಿಗೂ ಎಲ್ಲ ಕೆರೆಗೂ ಸಹ ಇನ್ ಮುಂದೆ ನೀರನ್ನ ತೊಂದರೆ ಆಗದಂಗೆ ನೀರನ್ನ ಹರಿಸ್ತಕ್ಕಂತ ಕೆಲಸವನ್ನ ಇನ್ನು ಎರಡೇ ಎರಡು ವರ್ಷದೊಳಗಡೆ ವಿ ಸಿ ನಾಲಾ ಅಚ್ಚುಕಟ್ಟಿನಲ್ಲಿ ಸಂಪೂರ್ಣವಾದಂತ ಅಭಿವೃದ್ಧಿಯನ್ನ ಮಾಡ್ತೀವಿ. ದಯಮಾಡಿ ನನ್ನನ್ನ ಎಂ ಎಲ್ ಎ ಮಾಡಿ ಮಂತ್ರಿ ಮಾಡಿರ್ತಕ್ಕಂಥದ್ದು ಈ ತಾಲೂಕಿನ, ಈ ಜಿಲ್ಲೆಯ, ಈ ರಾಜ್ಯದ ಜನಸೇವೆ ಮಾಡ್ಲಿಕ್ಕೆ. ಒಂದ್ ಕಡೆ ಸರ್ಕಾರ ರಾಜ್ಯಾದ್ಯಂತ ಜನ ಕಾರ್ಯಕ್ರಮ ಕೊಡೋದಾದ್ರೆ, ನಾನು ಈ ಜಿಲ್ಲೆನಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾದ್ರು ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡಿ ಈ ಜಿಲ್ಲೆಯ ಸಂಪೂರ್ಣವಾದಂತ ಅಭಿವೃದ್ಧಿಗೆ ಯುವಕರಿಗೆ ಉದ್ಯೋಗ ಇರ್ಬೋದು, ಮಹಿಳೆಯರಿಗೆ ಗಾರ್ಮೆಂಟ್ರಿ ಇರ್ಬೋದು, ಮಹಿಳೆಯರಿಗೆ ಇವತ್ತು ಪ್ರತಿ ಮನೆಗೆ ಕೊಡ್ತಕ್ಕಂತ ಕಾರ್ಯಕ್ರಮ ಇರ್ಬೋದು, ಮತ್ತು mandya ವಿ ಸಿ ಅಚ್ಚುಕಟ್ಟಲ್ಲಿ ಅದು ಮದ್ದೂರು mandya ಪಾಂಡವಪುರದಿಂದ ಹಿಡಿದು ಪಾಂಡವಪುರ, ಮದ್ದೂರು, ಶ್ರೀರಂಗಪಟ್ಟಣ, mandya, ಸೊ ಈ ಕೊಪ್ಪ nagamangala ವಿಧಾನಸಭಾ ಕ್ಷೇತ್ರದ ಕೊಪ್ಪ ಪಕ್ಕದ ದೇವಲಾಪುರ ಹೋಬಳಿನಲ್ಲಿ ಕೆಲವು ಗ್ರಾಮಗಳಿಗೆ ಹೋಗ್ತಕ್ಕಂತ ವಿ ಸಿ ಅಚ್ಚುಕಟ್ಟಿನಲ್ಲಿ ಎಲ್ಲಾ ನಾಲೆಯನ್ನ ಆಧುನೀಕರಣ ಮಾಡ್ತಕ್ಕಂಥದಕ್ಕೆ ತೀರ್ಮಾನವನ್ನ ತಗೊಂಡಿದ್ದೀವಿ. ದಯಮಾಡಿ ನೀವೆಲ್ಲರೂ ಸಹ ಅದನ್ನ ಅರ್ಥ ಮಾಡ್ಕೊಂಡು ಇವತ್ತು ಮುಂದೆ ಆಗೋ ಅಭಿವೃದ್ಧಿಯನ್ನ ಗಮನದಲ್ಲಿ ಇಟ್ಕೊಂಡು ಸ್ಟಾರ್ ಚಂದ್ರು ಅವರ ಸುಮ್ನೆ ಆಟ ಆಡಕ್ ಬಂದಿಲ್ಲ. ಅವರು ಒಳ್ಳೆ ಉದ್ಯಮಿ, ಅವರು ಎಲ್ಲಾ ತರದ ಉದ್ಯಮಿಯನ್ನ ಮಾಡಿ ಕನಿಷ್ಠ ಐದು ಸಾವಿರ ಜನಕ್ಕೆ ಉದ್ಯೋಗವನ್ನ ಕೊಟ್ಟಿರ್ತಕ್ಕಂತ ಒಬ್ಬ ಉದ್ಯಮಿ. ಆದ್ರೂ ಇವತ್ತು ಮಗನಿಗೆ ಮಗಳಿಗೆ ಅದನ್ನ ಸಂಪೂರ್ಣ ಕೊಟ್ಟು ಮುಂದೆ ನಿಮ್ಮೆಲ್ಲರ ಸೇವೆಯನ್ನ ಮಾಡಬೇಕು ಅಂತೇಳಿ ಇದೇ ಜಿಲ್ಲೆಯವರು ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಿರ್ತಕ್ಕಂಥವ್ರು. ದಯಮಾಡಿ ನೀವೆಲ್ಲರೂ ಸಹ ಅರ್ಥ ಮಾಡ್ಕೋಬೇಕು.
mandya ಜಿಲ್ಲೆನಲ್ಲಿ ಸ್ಥಳೀಯ ವ್ಯಕ್ತಿಯನ್ನ ಆಯ್ಕೆ ಮಾಡಿ ನಿಮ್ಮೆಲ್ಲರ ಅಭಿವೃದ್ಧಿಗೆ ಹೆಚ್ಚಿನ ಶಕ್ತಿಯನ್ನ ತುಂಬತಕ್ಕಂತ ಕೆಲಸವನ್ನ ನೀವೆಲ್ಲ ಮಾಡ್ಬೇಕು. ಇವತ್ತು ಮಂಡ್ಯದಲ್ಲಿ ಹೊಸ ಶುಗರ್ ಫ್ಯಾಕ್ಟರಿಯನ್ನ ನಾವು ಕಳೆದ ಎಂಟು ತಿಂಗಳಲ್ಲಿ ಘೋಷಣೆ ಮಾಡಿದ್ದೀವಿ. ಸೊ ನಲವತ್ತೈವತ್ತು ವರ್ಷ ಸ್ವತಂತ್ರದ ಹಿಂದೆ ಮಹಾರಾಜರು ಮಾಡಿದಂತ ಶುಗರ್ ಫ್ಯಾಕ್ಟರಿ ಹಾಳಾದದನ್ನ ಮತ್ತೆ ಯಾರು ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇದೇ ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು, ಇದೇ ಅವ್ರ ತಂದೆ ಮುಖ್ಯಮಂತ್ರಿ ಆಗಿದ್ರು. ಅವತ್ತು ಶುಗರ್ ಫ್ಯಾಕ್ಟರಿ ವಸ್ತು ಮಾಡ್ತೀವಿ ಅಂತ ಹೇಳಿಲ್ಲ. ನಿಂತೋಗಿದ್ದಂತ ಶುಗರ್ ಫ್ಯಾಕ್ಟರಿಯನ್ನ ನಮ್ಮ ಸರ್ಕಾರ ಬಂದ ತಕ್ಷಣ ಇಲ್ಲೇ ಮಂಡ್ಯದ ರವಿ ಗಣಿಗ ಅವರು ಇದ್ದಾರೆ, ಅವರು ನನಗೆ ಒತ್ತಡ ತಂದು ನಾವು ಹತ್ತು ಕೋಟಿ ಕೇಳಿದ್ರೆ ಐವತ್ತು ಕೋಟಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟು ಶುಗರ್ ಫ್ಯಾಕ್ಟರಿಯನ್ನ ಪ್ರಾರಂಭ ಮಾಡಿದ್ರು. ಇವತ್ತು ಅದೇ ಶುಗರ್ ಫ್ಯಾಕ್ಟರಿಗೆ ಬಜೆಟ್ ಅಲ್ಲಿ ಘೋಷಣೆ ಮಾಡಿ ಐನೂರು ಕೋಟಿಲಿ ಹೊಸ ಶುಗರ್ ಫ್ಯಾಕ್ಟರಿಯನ್ನ ಪ್ರಾರಂಭ ಮಾಡ್ತಾ ಇದ್ವಿ. ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಜೊತೆಗೆ ಕೃಷಿ ಯೂನಿವರ್ಸಿಟಿ, ಸೊ ಇವತ್ತು ಕೃಷಿ ಯೂನಿವರ್ಸಿಟಿಯನ್ನ, ಅಗ್ರಿಕಲ್ಚರ್ ಯೂನಿವರ್ಸಿಟಿನ ಕಳೆದ ಎಪ್ಪತ್ತೇಳು ವರ್ಷದಲ್ಲಿ ಯಾರು ಘೋಷಣೆ ಮಾಡಿರ್ಲಿಲ್ಲ. ಪ್ರಪ್ರಥಮವಾಗಿ ನಮ್ಮ ಸರ್ಕಾರ ಬಂದ ಮೊದಲನೇ ಬಜೆಟ್ ನಲ್ಲೇ ಇವತ್ತು ಕೃಷಿ ಯೂನಿವರ್ಸಿಟಿಯನ್ನ ಘೋಷಣೆ ಮಾಡಿದ್ದೀವಿ ವಿ ಸಿ ಫಾರಂನಲ್ಲಿ. ಅದರಿಂದ ನಮ್ಮೆಲ್ಲ mandya ಕೃಷಿಕರಿಗೆ, ರೈತರಿಗೆ, ಕೃಷಿ ಮಾಡೋರಿಗೆ ಒಂದಲ್ಲ ಒಂದ್ ರೀತಿ ಯಾವ ರೀತಿ ಯಾವ ಬೆಳೆಯನ್ನ ಯಾವ ನೆಲದಲ್ಲಿ ಯಾವ ರೀತಿ ಮಾಡಬೇಕು, ನೀರ್ ಕಡಿಮೆ ಆದಾಗ, ಬಿಸಿಲು ಜಾಸ್ತಿ ಆದಾಗ ಮಣ್ಣಿನ ಸತ್ವ ಏನು, ಎಲ್ಲವನ್ನು ನಿಮಗೆ ವರದಿ ಕೊಡ್ತಕ್ಕಂತ ಒಂದು ಯೂನಿವರ್ಸಿಟಿಯನ್ನ, ಕೃಷಿ ವಿಶ್ವವಿದ್ಯಾಲಯನ, ಸಂಶೋಧನಾ ಕೇಂದ್ರವನ್ನ ಮಾಡೋದ್ರ ಮೂಲಕ ನಮ್ಮ ಸರ್ಕಾರ ಪ್ರತಿ ಕೃಷಿದೆ ಪ್ರತಿ ಮನೆಗೆ ಆದಾಯ ಬರೋ ರೀತಿನಲ್ಲಿ ಮಾಡ್ಬೇಕು ಅಂತ ಹೇಳಿ ಹೊರಟಿರ್ತಕ್ಕಂಥದ್ದು. ಇದನ್ನೆಲ್ಲ ತಾವು ಅರ್ಥ ಮಾಡ್ಕೋಬೇಕು. ಯಾವ್ದೋ ಒಂದು ಈಗ ಬಂದ್ಬಿಟ್ಟು ನಾನು ಕಾವೇರಿ ನೀರಿನ ಸರಿ ಮಾಡ್ತೀನಿ, ತಂದೆ ಪ್ರಧಾನಿ ಆದಾಗ ಮಾಡದೇ ಇರೋದು, ತಾವು ಮುಖ್ಯಮಂತ್ರಿ ಆದಾಗ ಮಾಡದೇ ಇರೋದು, ಇವತ್ ಬಂದು ಕಾವೇರಿ ನೀರಿನ ಸರಿ ಮಾಡ್ಲಿಕ್ಕೆ ಆಗತ್ತಾ? ಇದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೆ ಒಬ್ಬ ಸಂಸದರಾಗಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಂಸದರಾಗಿ ಹೋಗ್ ನಾನು ಸಂಸದರಾಗಿ ನೋಡಿದ್ದೀರಾ ನನ್ನನ್ನುವೆ, ಎಸ್ ಎಂ ಕೃಷ್ಣರು ಕೇಂದ್ರದಲ್ಲಿ ಸಚಿವರಾಗಿ ನೋಡಿದ್ದೀರಾ, ಮಾದೇಗೌಡರನ್ನು ಸಂಸದರಾಗಿ ನೋಡಿದ್ದೀರಾ. ಎಲ್ಲಾ ರಾಜ್ಯ ಸರ್ಕಾರದ ಮೂಲಕನೇ ಕೆಲಸ ಮಾಡ್ಬೇಕೇ ವಿನಾ ವಿಶೇಷವಾಗಿ ಸಂಸದರಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ತಾವೆಲ್ಲ ಮಾಡ್ಕೋಬೇಕು. ಕೊಪ್ಪ ಆಸ್ಪತ್ರೆಯನ್ನ ಉನ್ನತೀಕರಣ ಆಲೆ ಘೋಷಣೆ ಆಗಿದೆ, ಮಂಜೂರಾಗಿದೆ. ಬಹುಶಃ ಎಲೆಕ್ಷನ್ ಮುಗಿದ ಮೇಲೆ ಅದನ್ನ ಉನ್ನತೀಕರಣದ ಸಮುದಾಯ ಆರೋಗ್ಯ ಕೇಂದ್ರವನ್ನ ಆಲೆ ಸರ್ಕಾರದ ಹಂತದಲ್ಲಿ ಮಂಜೂರಾಗಿರೋದ್ರಿಂದ ನಾನು ಆಲೆ ಎರಡ್ ಮೂರ್ ಸಾರಿ ಹೇಳಿದ್ದೀನಿ.